ನಮಸ್ಕಾರ, TV13 Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಮನೋಜ್ KP son of Paramesh KS, Kumbarahalli ಗ್ರಾಮ, ಸಕಲೇಶ್ಪುರ ತಾಲೂಕು, ಹಾಸನ ಜಿಲ್ಲೆ, MD coffee trading. Manoj KP ಆದ ನಾನು ಕುಂಬರಹಳ್ಳಿಯಲ್ಲಿ ವಾಸವಾಗಿರುತ್ತೇನೆ. ನಾನು ಸುಮಾರು 2 ವರ್ಷದಿಂದ ಲೈಸೆನ್ಸ್ ಪಡೆದು ಕಾಫಿ ವ್ಯಾಪಾರ ಮಾಡುತ್ತಿದ್ದೇನೆ. ನನಗೂ ಮತ್ತು ನನ್ನ ಚಿಕ್ಕಪ್ಪನಾದ ಕುಮಾರಸ್ವಾಮಿಯವರ ಮಧ್ಯ ಕೋರ್ಟಿನಲ್ಲಿ ಆಸ್ತಿ ವಿಚಾರವಾಗಿ ದಾವೆ ಇರುವುದರಿಂದ ನಾನು ಮಾಡುತ್ತಿರುವ ಕಾಫಿ ವ್ಯಾಪಾರಕ್ಕೆ ತೊಂದರೆ ಕೊಡುತ್ತಿದ್ದಾರೆಂದು ಕೋರ್ಟ್ನಲ್ಲಿ ನನ್ನ ಕಾಫಿ ವ್ಯಾಪಾರಕ್ಕೆ ಯಾರೂ ತೊಂದರೆ ಕೊಡಬಾರದೆಂದು MD coffee ಟ್ರೇಡಿಂಗ್ಗೆ ಇಂಜೆಕ್ಷನ್ ಆರ್ಡರ್ ತಂದಿದ್ದು, ಅದರಂತೆ ನಾನು ನನ್ನ ಮನೆಯ ಮುಂದೆ ಇದ್ದ ಗೋಡನ್ನಲ್ಲಿ ಬೆಳೆಗಾರರಿಂದ ವ್ಯಾಪಾರ ಮಾಡಿ 963 ಚೀಲಗಳನ್ನು ತಂದು ಸಂಗ್ರಹ ಮಾಡಿರುತ್ತೇನೆ. ನಮ್ಮ ಚಿಕ್ಕಪ್ಪನವರಿಗೂ ಹಾಗೂ ನನ್ನ ಮಧ್ಯೆ ಆಸ್ತಿ ವಿಚಾರಕ್ಕೆ ವ್ಯಾಜ್ಯವಿದ್ದು ಕಾಫಿ ಮಾರಾಟ ಮಾಡಲು ತೊಂದರೆ ಕೊಡುತ್ತಿದ್ದಾರೆಂದು ಯಸಳೂರು ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೆವು. ಅದರಂತೆ ನನ್ನ ಚಿಕ್ಕಪ್ಪನವರಾದ ಕುಮಾರಸ್ವಾಮಿಯವರನ್ನು ಠಾಣೆಗೆ ಕರೆಸಿ ಯಾವುದೇ ತೊಂದರೆ ಕೊಡಬಾರದೆಂದು ಮುಚ್ಚಳಿಕೆ ಬರೆಸಿ ಕಳುಹಿಸಿರುತ್ತಾರೆ. ಅದೇ ದಿನವಾದ 14/4/2025ರಂದು ನಾನು ಮನೆಯಲ್ಲಿ ಇಲ್ಲದಿದ್ದಾಗ ಸಂಜೆ ಸುಮಾರು 6:40ರ ಸಮಯದಲ್ಲಿ ನಮ್ಮ CCTV ಕ್ಯಾಮರಾಗೆ ಪರದೆಯನ್ನು ಮುಚ್ಚಿ 40 ಚೀಲವನ್ನು KA 13 B 0474 ಎಂಬ ಗಾಡಿಯಲ್ಲಿ ಕಳ್ಳತನ ಮಾಡುತ್ತಿರುವಾಗ ನನ್ನ ತಾಯಿ ಜ್ಯೋತಿ, ನನ್ನ ತಂಗಿ ತನುಶ್ರೀ ಮತ್ತು ನನ್ನ ಅಜ್ಜಿಯವರಾದ ಪುಟ್ಟಮ್ಮನವರು ಪರದೆಯನ್ನು ತೆಗೆದು ಕೇಳಲು ಹೋದಾಗ ನಮ್ಮ ಮೇಲೆ ಹಲ್ಲೆ ಮಾಡಿ ಕಾಫಿಯನ್ನು ಕಳ್ಳತನ ಮಾಡಿ ತುಂಬಿಕೊಂಡು ಹೋಗಿರುತ್ತಾರೆ. ಅವರು ತುಂಬುವ ಸಮಯದಲ್ಲೇ ನಾವು 112 ಪೊಲೀಸ್ನವರಿಗೆ ಕರೆ ಮಾಡಿದ್ದು, ಅವರು ಸುಮಾರು 1 ಗಂಟೆಯ ನಂತರ ಸ್ಥಳಕ್ಕೆ ಭೇಟಿ ನೀಡಿ ನಮಗೆ ಕಂಪ್ಲೇಂಟ್ ಕೊಡಲು ತಿಳಿಸಿ ಹೋಗಿರುತ್ತಾರೆ. ಈ ಕಾರಣಾಂತರಗಳಿಂದ ಅದೇ ದಿನ ನನ್ನ ತಂಗಿಯಾದ ಧನುಶ್ರೀ ರಾತ್ರಿ ಸುಮಾರು 9:45ರ ಸಮಯದಲ್ಲಿ ಯಸಳೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಂಪ್ಲೇಂಟ್ ಕೊಟ್ಟಿರುತ್ತಾರೆ. ಆದರೂ ಕೂಡ ಇಲ್ಲಿಯವರೆಗೆ ಯಾವುದೇ ಕಾನೂನು ರೀತಿ ಕ್ರಮ ಮರುದಿನ 15/4/2025ರಂದು ನನ್ನ MD coffee trading ಗೋಡನ್ನಲ್ಲಿ ಇಟ್ಟಿದ್ದ ಕಾಫಿಯನ್ನು ನನ್ನ ಗಾಡಿಗೆ ಮಾರಾಟ ಮಾಡಲು ಕಾಫಿ ತುಂಬುವಾಗ ನನ್ನ ಚಿಕ್ಕಪ್ಪನವರಾದ ಕುಮಾರಸ್ವಾಮಿಯವರು ಬಂದು ನಮ್ಮನ್ನು ತಡೆದು ಪೊಲೀಸ್ ಕರೆಸಿ ಕಾಫಿಯನ್ನು ಕಿತ್ತು ಎಸೆಯುವಾಗ ನಾವು ನಮ್ಮಲ್ಲಿ ಇದ್ದ ಕೋರ್ಟ್ನಲ್ಲಿ ಸಿಕ್ಕಿದ ಇಂಜೆಕ್ಷನ್ ಆರ್ಡರ್ ಶೀಟನ್ನು ಸರಿಯಾಗಿ ನೋಡದೆ ಪೊಲೀಸ್ನವರು ನಮ್ಮ ಗಾಡಿಯನ್ನು ಪೊಲೀಸ್ ಠಾಣೆಗೆ ಕರೆದೊಯ್ದು ಅಲ್ಲದೆ ನಮ್ಮ ಮನೆಯವರ ಮೇಲೆ ಸುಳ್ಳು ಕಳ್ಳತನದ ಪ್ರಕರಣವನ್ನು ದಾಖಲಿಸಿರುತ್ತಾರೆ. ಹಿಂದೆ ನಾವು 14/4/2025ರಂದು ಕೊಟ್ಟಿದ್ದ ದೂರಿಗೆ ಯಾವುದೇ ರೀತಿ ಕ್ರಮ ತೆಗೆದುಕೊಂಡಿರುವುದಿಲ್ಲ. ಕೋರ್ಟ್ ಆದೇಶದ ನಂತರ ದಿನಾಂಕ 11/5/2025ರ ಸುಮಾರು ಬೆಳಗ್ಗೆ ಇದರ ಸುಮಾರು ಬೆಳಗ್ಗೆ 11 ಗಂಟೆಗೆ ಏಕಾಏಕಿಯಾಗಿ ನಮ್ಮ ಮನೆಯಲ್ಲಿದ್ದ ತಂಗಿ ಧನುಶ್ರೀ ಮತ್ತು ನಮ್ಮ ಅಜ್ಜಿ ಪುಟ್ಟಮ್ಮ ಹಾಗೂ ನನ್ನ ಅಪ್ಪ ಪರಮೇಶ, ನಾನು ಮತ್ತು ಮನೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನನ್ನ ಚಿಕ್ಕಪ್ಪನವರಾದ ಜಯಣ್ಣ ಅಲಿಯಾಸ್ ಕುಮಾರಸ್ವಾಮಿ ಪಕ್ಕದ ಊರಿನ ಗೂಂಡಾಗಳನ್ನು ಕರೆದುಕೊಂಡು ಬಂದು, ಅವರು ಯಾರ್ಯಾರೆಂದರೆ ಮಂಜುನಾಥ ದೊಡ್ನಳ್ಳಿ, ಕೃಷ್ಣೇಗೌಡ ಕರಡಿಗಾಲ, ಹೆನ್ನೇಲಿ ಗಂಗಾ, ಸುರೇಶ್ ನಡಗೆರೆ, ಲೋಕೇಶ್ ದೊಡ್ಡನಹಳ್ಳಿ, ದಯಾ ದೊಡ್ಕಲ್ಲೂರ್, ವೀರೇಶ್ ವಳಲಹಳ್ಳಿ, ಮಚ್ಚೆ ಮಂಜ ಸುಳ್ಳಕ್ಕಿ, ಓಲೆ ಮಂಜ ಶುಕ್ರವಾರ ಸಂತೆ, ಕಿರಣ ಬಿಲತಳು, ಶ್ರೀಕಾಂತ್ ಹೊಸಳ್ಳಿ, ಪಾಪಣ್ಣ ನಡಗೆರೆ ಹಾಗೂ ಇತರ 50 ಜನ ರೌಡಿಗಳು ನಮ್ಮ ಮನೆಗೆ ನುಗ್ಗಿ ರೈತರಿಂದ ಕಾಫಿಯನ್ನು ಸಂಗ್ರಹಿಸಿ ಇಟ್ಟಿದ್ದ ಸುಮಾರು 863 ಕಾಫಿ ಚೀಲವನ್ನು ಮನೆಯ ಗೇಟ್ ಮುರಿದು KA 43 8528, KA 46 T 2150, KA 11 C 7744, KA 12 A 3757, KA 13 B 0474 ಎಂಬ ಗಾಡಿಯಲ್ಲಿ ನನ್ನ ಚಿಕ್ಕಪ್ಪನ ಜೊತೆ ಬಂದಿದ್ದ 50 ಜನ ಸೇರಿ ನನ್ನ ಅಪ್ಪನನ್ನು ಹಿಡಿದುಕೊಂಡು ಹೊಡೆದು ತಳ್ಳಿರುತ್ತಾರೆ. ಅದರಲ್ಲಿ 5 ಜನ ನನ್ನ ಅಜ್ಜಿಗೆ ಕೋಲಿನಿಂದ ಹೊಡೆದು ನೆಲಕ್ಕೆ ಬಿದ್ದ ನಂತರ ದೊಣ್ಣೆಯಿಂದ ಕಣ್ಣಿಗೆ ಹೊಡೆದು ಹಲ್ಲೆ ಮಾಡಿ ಮಚ್ಚೆ ಮಂಜ ಎಂಬುವನು ನನ್ನ ತಂಗಿಯ ಕತ್ತಿಗೆ ಕೈ ಹಾಕಿ ಕೊಲೆ ಮಾಡಲು ಪ್ರಯತ್ನಿಸಿ ನಮ್ಮ ಅಮ್ಮನವರಿಗೆ ಕೋಲಿನಿಂದ ಹೊಡೆದು ನೆಲಕ್ಕೆ ಬೀಳಿಸಿದರು. KA 13 B 0474 ಎಂಬ ಗಾಡಿಯಲ್ಲಿ ನನ್ನ ಚಿಕ್ಕಪ್ಪನ ಜೊತೆ ಬಂದಿದ್ದ 50 ಜನ ಸೇರಿ ನನ್ನ ಅಪ್ಪನನ್ನು ಹಿಡಿದುಕೊಂಡು ಹೊಡೆದು ತಳ್ಳಿರುತ್ತಾರೆ. ಅದರಲ್ಲಿ 5 ಜನ ನನ್ನ ಅಜ್ಜಿಗೆ ಕೋಲಿನಿಂದ ಹೊಡೆದು ನೆಲಕ್ಕೆ ಬಿದ್ದ ನಂತರ ದೊಣ್ಣೆಯಿಂದ ಕಣ್ಣಿಗೆ ಹೊಡೆದು ಹಲ್ಲೆ ಮಾಡಿ ಮಚ್ಚೆ ಮಂಜ ಎಂಬುವವರು ನನ್ನ ತಂಗಿಯ ಕತ್ತಿಗೆ ಕೈ ಹಾಕಿ ಕೊಲೆ ಮಾಡಲು ಪ್ರಯತ್ನಿಸಿ ನಮ್ಮ ಅಮ್ಮನವರಿಗೆ ಕೋಲಿನಿಂದ ಹೊಡೆದು ನೆಲಕ್ಕೆ ಬೀಳಿಸಿದರು. ಊರಿನ ಗ್ರಾಮಸ್ಥರು ಬಂದರೂ ಕೂಡ ಅವರಿಗೆ ನಿಮ್ಮನ್ನು ಕೊಲೆ ಮಾಡುತ್ತೇನೆ ಎಂದು ಹೇಳಿ ಬೆದರಿಸಿರುತ್ತಾರೆ. ಬೆದರಿಸಿ ಕಾಫಿಯನ್ನು ತುಂಬಿರುತ್ತಾರೆ. ಮತ್ತು ನನಗೂ ಮತ್ತು ನನ್ನ ಚಿಕ್ಕಪ್ಪನವರಾದ ಜಯಣ್ಣ ಅಲಿಯಾಸ್ ಕುಮಾರಸ್ವಾಮಿಯವರ ಮಧ್ಯೆ ಕಾಫಿ ಹಾಗೂ ಆಸ್ತಿ ವಿಚಾರ ಪೆಂಡಿಂಗ್ ಇದ್ದು, ನ್ಯಾಯಾಲಯದಲ್ಲಿ ಇಬ್ಬರೂ ಕೂಡ ಕಾಫಿ ತುಂಬಬಾರದೆಂದು ಆದೇಶವಾಗಿದ್ದರೂ ಕೂಡ ನನ್ನ ಚಿಕ್ಕಪ್ಪನವರು ಮತ್ತು ಆತನ ಹೆಂಡತಿ ಜ್ಯೋತಿಯವರ ಮಗಳು ಚಿತ್ರ ಸಹ ಮನೆಗೆ ನುಗ್ಗಿ ಕೊಲೆ ಮಾಡಲು ಪ್ರಯತ್ನ ಮಾಡಿದ್ದು, ಈ ಹಿಂದೆ ಸಹ 2 ಬಾರಿ ಸಿಸಿ ಕ್ಯಾಮೆರಾಕ್ಕೆ ಪರದೆಯನ್ನು ಮುಚ್ಚಿ ಕಾಫಿಯನ್ನು ಕದ್ದು ತುಂಬಿರುತ್ತಾರೆ. ಈ ವಿಚಾರವಾಗಿ ಹಿಂದೆ ಸಹ ಕೇಸ್ ಹಾಕಿದ್ದು, ನಂತರ 863 ಕಾಫಿ ಚೀಲವನ್ನು ಕದ್ದು ತುಂಬಿರುತ್ತಾರೆ. ನಂತರ 1 ಗಂಟೆಯ ಸಮಯದ ನಂತರ ಪೊಲೀಸರು ಸ್ಥಳಕ್ಕೆ ಆಗಮಿಸಿರುತ್ತಾರೆ. ಆದರೂ ಪೊಲೀಸಿನವರು ಬಂದರೂ ಕೂಡ ಕಾಫಿಯನ್ನು ತುಂಬುತ್ತಿದ್ದರು. ಪೊಲೀಸ್ ಸ್ಥಳಕ್ಕೆ ಬರುವವರೆಗೂ ಕಾಫಿ ಲೋಡ್ ಆಗಿರುವ ಗಾಡಿಗೆ ಅಡ್ಡ ಮಾಡಿದ್ದೆವು. ನಂತರ ಪೊಲೀಸರು ಬಂದು ಗಾಡಿಯನ್ನು ತೆಗೆಸಿರುತ್ತಾರೆ. ನಮ್ಮ ಚಿಕ್ಕಪ್ಪನವರ ಜಯಣ್ಣ ಅವರ ಜೊತೆಗೆ ಬಂದಿದ್ದ ಗೂಂಡಾಗಳು ಹಲ್ಲೆ ಮಾಡಿರೋ ಪರಿಣಾಮ ಗಾಯ ಆಗಿದ್ದರಿಂದ ನಾವು ಹಾಸನ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆದು ನಂತರ ಠಾಣೆಗೆ ಬಂದು ದೂರು ನೀಡಿರುತ್ತೇವೆ. ನಂತರ ಸುಮಾರು ರಾತ್ರಿ 9:15ರ ಸಮಯದಲ್ಲಿ ನಮ್ಮ ಚಿಕ್ಕಪ್ಪನವರು ಮದ್ಯಪಾನ ಸೇವನೆ ಮಾಡಿ ಮತ್ತು ಆತನ ಹೆಂಡತಿ ಜ್ಯೋತಿ ಹಾಗೂ ಅವರ ಮಗಳಾದ ಚಿತ್ರ, ನನ್ನ ಅತ್ತೆ ಪ್ರೇಮಾರವರಿಗೆ, ನನ್ನ ಅಜ್ಜಿಯವರು ಪುಟ್ಟಮ್ಮ ಹಾಗೂ ನನ್ನ ತಾಯಿ ಜ್ಯೋತಿ ಹಾಗೂ ತಂದೆ ಪರಮೇಶ್ ಅವರ ಮುಖಕ್ಕೆ ಖಾರಪುಡಿ ಎಸೆದು ತೊಂದರೆ ಮಾಡಿರುತ್ತಾರೆ. ನನ್ನ ಅಜ್ಜಿಯಾದ ಪುಟ್ಟಮ್ಮನವರ ಸೀರೆಯನ್ನು ಹರಿದು ಬೀಳಿಸಿರುತ್ತಾರೆ. ಇದೆಲ್ಲ ಆಗುವುದಕ್ಕೆ ಕಾರಣ ಕೃಷ್ಣೇಗೌಡ ಕರಡಿಗಾಲ, ನನ್ನ ಚಿಕ್ಕಪ್ಪನವರು ಈ ವ್ಯವಹಾರ ಮಾಡಲು 30 ಲಕ್ಷ ರುಗಳು ಕೊಟ್ಟಿರುವುದು ಕಂಡುಬಂದಿದೆ. ಎಲ್ಲ ಪೊಲೀಸ್ ಠಾಣೆ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳದೇ ಇರುವ ಕಾರಣ ಕೃಷ್ಣೇಗೌಡ ಕರಡಿಗಾಲ ನಾವು ಕಂಪ್ಲೇಂಟ್ ಕೊಡುವುದಕ್ಕೆ ಬಂದಾಗ ಕೇವಲ ಎನ್ಸಿ ಮಾಡಿ ವಾಪಸ್ ಕಳುಹಿಸಿರುತ್ತಾರೆ ಮತ್ತು ಯಾವುದೇ ರೀತಿ ಕ್ರಮ ತೆಗೆದುಕೊಳ್ಳದೆ ಇರುವ ಕಾರಣ ನಾವು ಇವತ್ತು ಇಲ್ಲಿಗೆ ಬಂದಿದ್ದೇವೆ. ನಮಗೆ ನ್ಯಾಯ ಕೊಡಿಸಬೇಕಾಗಿ ವಿನಂತಿ ಎಂದು ಹೇಳಿರುತ್ತಾರೆ.
ಅದು ಏನಾಯ್ತು ಅಂದ್ರೆ, ಪ್ಲಾಂಟರ್ಸ್ ಇಂದ ಪರ್ಚೇಸ್ ಮಾಡ್ಬಿಟ್ಟು ಒಂದು 963 ಚೀಲನ ಪರ್ಚೇಸ್ ಮಾಡ್ಬಿಟ್ಟು ಮನೆ ಹತ್ರ ಗೋಡನ್ ಇದೆ, ಗೋಡನಿಗೆ ತಂದು ಸ್ಟಾಕ್ ಹೊಡೆದಿದೆ. ಸ್ಟಾಕ್ ಹೊಡೆದು ಏನಾಗಿತ್ತು ಅಂದ್ರೆ, ನಂಗೆ ನಮ್ಮ ಚಿಕ್ಕಪ್ಪಂಗೆ ಸ್ವಲ್ಪ ಕಿರಿಕಿತ್ತು ಜಮೀನು ವಿಚಾರದಲ್ಲಿ. ಜಮೀನು ವಿಚಾರದಲ್ಲಿ ಕಿರಿಕಿದ್ದಕ್ಕೆ ನಾವು ಕೋರ್ಟಿಗೆ ಹೋಗ್ಬಿಟ್ಟು ಸ್ಟೇ ತಗೊಂಡಿದ್ವಿ. ಎಲ್ಲ ಏನೇನ್ ಜಮೀನಿದೆ ಎಲ್ಲದ್ರ ಮೇಲೂ ಕೋರ್ಟಿಗೆ ಹಾಕ್ಬಿಟ್ಟು ಸ್ಟೇ ತಗೊಂಡು ಆರ್ಡರ್ ತಗೊಂಡಿದ್ವಿ. ಅದಾದ್ಮೇಲೆ ಆರ್ಡರ್ ಆದ್ಮೇಲೆ ನಮ್ಮ ಚಿಕ್ಕಪ್ಪ ಅವ್ರು ಏನ್ ಮಾಡಿದ್ರು, ಈ ತರ ಜಮೀನು ಅದು ಸಿಗಲ್ಲ ಅಂತ ಹೇಳ್ಬಿಟ್ಟು ಕಿರಿಕ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಹತ್ರ 963 ಚೀಲ ಕಾಫಿ ಸ್ಟಾಕ್ ಇತ್ತು. ನಾನು ಪರ್ಚೇಸ್ ಮಾಡಿ ಆಲ್ರೆಡಿ ಇಟ್ಟಿದ್ದೆ. ಪರ್ಚೇಸ್ ಮಾಡಿರೋ ಬಿಲ್ಲು ಪ್ರತಿಯೊಂದು A to Z ಎಲ್ಲ ನನ್ನ ಹತ್ರ ಇದೆ. ಆ ತರ ಇದ್ರೂನು ನಮ್ ಚಿಕ್ಕಪ್ಪ ಅವರು ತುಂಬಾ ಸಮಸ್ಯೆ ಮಾಡ್ತಿದ್ದಾರೆ. ಯಾವ ತರ ಅಂದ್ರೆ, ನಾವು ನಮ್ ಕಾಫಿನ ನಮ್ಗೆ ತುಂಬ್ಕೊಳಕ್ ಬಿಡ್ತಿಲ್ಲ. ಜಗಳ ಮಾಡೋದು ಇಲ್ಲ ಏನಾದ್ರು ಕಿರಿಕ್ ಮಾಡೋದು, ಆ ತರ ಎಲ್ಲ ಮಾಡ್ತಿದ್ದಾರೆ. ಈ ತರ ಮಾಡಿದಾಗ ನಮ್ಮ ಹತ್ರ ಆರ್ಡರ್ ಇದೆ, ಸ್ಟೇ ಆರ್ಡರ್ ಇದೆ, ಇಂಜಂಕ್ಷನ್ ಆರ್ಡರ್ ಇದೆ. ಆ ತರ ಇದ್ರೂನು ಮನೆ ಹತ್ರ ಹೋಗಿ ನಾವು ನಮ್ ಕಾಫಿ ನಾವು ತುಂಬ್ಕೊಳಕ್ ಹೋದ್ರೆ ಕಿರಿಕ್ ಮಾಡೋದು, ಜಗಳ ಮಾಡೋದು ಮಾಡ್ತಿದ್ದಾರೆ. ಈ ತರ ಆಗಿದೆ ಅಂತ ಹೇಳ್ಬಿಟ್ಟು ಯಸಳೂರು ಪೊಲೀಸ್ ಸ್ಟೇಷನ್ಗೆ ನಾವು ಒಂದು ಕಂಪ್ಲೇಂಟ್ ಕೊಟ್ವಿ. ಈ ತರ ಮಾಡ್ತಿದ್ದಾರೆ, ಬಂದ್ ಬಂದೋಬಸ್ತ್ ಕೊಡಿ, ಪ್ರಾಬ್ಲಮ್ ಮಾಡ್ತಿದ್ದಾರೆ ಅಂತ ಎಲ್ಲ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಟ್ವಿ. ಅವರು ಇದು ಸಿವಿಲ್ ಮ್ಯಾಟರ್ ಆಗಿರೋದ್ರಿಂದ ನಾವು ಬರಲ್ಲ, ನೀವು ಹೋಗ್ಬಿಟ್ಟು ಕೋರ್ಟಲ್ಲಿ ಆರ್ಡರ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಕಳ್ಸಿದ್ರು. ಅದಾಗಿದ್ದು ನೆಕ್ಸ್ಟ್ ಡೇ ನಾವು 14 ಏಪ್ರಿಲ್
ಸಂಜೆ ಒಂದು 6 ಗಂಟೆ 6:40ರಲ್ಲಿ ಸಮಯದಲ್ಲಿ ಅವರು ನಮ್ಮ ನಮ್ಮ ಮನೇಲಿ CCTV ಹಾಕ್ಸಿದ್ವಿ. ಆ CC ಕ್ಯಾಮ್ರಾನ ಪರದೆ ಮುಚ್ಚಿಬಿಟ್ಟು ಅವರು ಕಾಫಿ ತುಂಬ್ತಾ ಇದ್ರು. ನಾನು ಮತ್ತೆ ನಮ್ಮಮ್ಮ, ನಮ್ಮ ಅಜ್ಜಿ ಅವರು ಹೋಗ್ಬಿಟ್ಟು ಕೇಳಕ್ ಹೋದಾಗ ನಮಗೆ ಅಲ್ಲಿ ಹೊಡೆದ್ಬಿಟ್ಟು, ತಳ್ಳಿ, ನಮ್ಮನ್ನೆಲ್ಲರನ್ನೂ ನೂಕಿ, ಒಂದು ಅವ್ರದ್ದೇ ಪಿಕಪ್ ಗಾಡಿ ಇತ್ತು, ಆ ಗಾಡಿಯಲ್ಲಿ ಅವ್ರು ತಗೊಂಡು ಹೋಗ್ತಾರೆ. ತಗೊಂಡು ಹೋದ್ಮೇಲೆ ಅವತ್ತು ಆಮೇಲೆ 112ಗೆ ಆಗ್ಲೇ ಕಾಲ್ ಮಾಡಿದ್ವಿ ನಾವು. ಕಾಲ್ ಮಾಡಿದ್ರು ಕೂಡ ಅವ್ರು ಬಂದಿದ್ದು 1 hour, 1.5 hour ಆಗಿತ್ತು. ಆಮೇಲೆ ಬಂದಾದ್ಮೇಲೆ ಅವ್ರು ಬರೀ ಬಂದ್ಬಿಟ್ಟು ಕಂಪ್ಲೇಂಟ್ ಕೊಡಿ ಅಂತ ಹೇಳ್ಬಿಟ್ಟು ಹೋಗಿರ್ತಾರೆ. ಹೋಗಾದ್ಮೇಲೆ ನಾವು ಒಂದು 9 ಗಂಟೆ ಅಷ್ಟರಲ್ಲೂ ಏನೋ ಯಸಳೂರು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ. ಅಲ್ಲಿ ಹೋದ್ಮೇಲೆ ಅವ್ರು ಕಂಪ್ಲೇಂಟ್ ತಗೊಂತಾರಷ್ಟೇ, FIR ಏನು ಮಾಡಲ್ಲ. ನಾವು FIR ಮಾಡಿ ಅದನ್ನ ವಿಚಾರಣೆ ಮಾಡಿ ಅಂತ ಹೇಳ್ಬಿಟ್ಟು ಬಂದಿರ್ತೀವಿ. ಆದ್ರೂ ಅವ್ರು ಏನು ವಿಚಾರಣೆ ಮಾಡದೆ ಬರೀ NC ಕೊಟ್ಬಿಟ್ಟು ಕಳಿಸ್ತಾರೆ. ನೆಕ್ಸ್ಟ್ ಡೇ ವಿಚಾರಣೆ ಆಗಲಿ ಎಂಕ್ವೈರಿ ಆಗಲಿ ಏನಕ್ಕೂ ಬಂದಿರಲ್ಲ ಅವರು. ಬರ್ದೇನೆ ನಾವು ಬರೀ ಅವರು ಬರೀ NC ನಾವ್ ಎಷ್ಟು ಕಂಪ್ಲೇಂಟ್ ಒಂದು 6-7 ಕಂಪ್ಲೇಂಟ್ ಕೊಟ್ಟಿದ್ವಿ. 6-7 ಕಂಪ್ಲೇಂಟಲ್ಲಿ ಬರೀ ಒಂದಷ್ಟೇ FIR ಆಗಿರೋದು. ಒಂದು FIR ಅಲ್ಲಿ ಎಂಕ್ವೈರಿ ಆಗಲಿ ಏನೂ ಮಾಡಿಲ್ಲ. ನಾವು CCTV ಮತ್ತೆ ಎಲ್ಲ ಫುಟೇಜ್ ಕೂಡ ಎಲ್ಲ ಕೊಟ್ಟಿದ್ದೀವಿ. ಅವರು ಸುಳ್ಳು ಹೇಳಿಕೆಗಳನ್ನ ಕೊಟ್ಟಿರೋದೆಲ್ಲ FIR ಮಾಡಿಸಿದ್ದಾರೆ. ಬಟ್ ನಮ್ದು ಯಾವುದು FIR ಆಗಿಲ್ಲ. ಅದಕ್ಕೋಸ್ಕರ ಇವಾಗ ನ್ಯಾಯ ಕೇಳ್ಬೇಕಂತ ನಾವಿಲ್ಲಿ ಬಂದಿದ್ದೀವಿ ಸರ್.
ಅದಾದ್ಮೇಲೆ ನೆಕ್ಸ್ಟ್ ಮತ್ತೆ ಅವರು ಒಂದ್ಸತಿ CCTV ಪರ್ದೆ ಮುಚ್ಬಿಟ್ಟು ಕಳ್ತನ ಮಾಡ್ಕೊಂಡು ತಗೊಂಡೋದ್ರು. ಅದಾದ್ಮೇಲೂ ಮತ್ತೆ ಪೊಲೀಸರು ಏನೋ ಆಕ್ಷನ್ ತಗೊಳ್ತಾರೆ. ಅದ್ರ ನೆಕ್ಸ್ಟ್ ಏನೋ ಮತ್ತೆ ಒಂದ್ ವೀಕ್ ಬಿಟ್ಬಿಟ್ಟು ಮತ್ತೆ ಅದೇ ಅದೇ ಕೆಲಸ ಮಾಡಿದ್ರು. ಅದೇ ಕೆಲಸ ಮಾಡ್ಬಿಟ್ಟು ಮತ್ತೆ ಇನ್ನೂ ಒಂದ್ 50 ಚೀಲ ಕಾಫಿ ತುಂಬ್ಕೊಂಡು ಹೋದ್ರು. ಇವಾಗ ಕಾಫಿ ರೇಟ್ ಅಂದ್ರೆ ಒಂದ್ ಚೀಲಕ್ಕೆ 12,000 ಇದೆ. ಅದಾದ್ಮೇಲೆ ಅಪ್ರಾಕ್ಸ್ 1.25 ಕೋಟಿ ದುಡ್ಡಾಗುತ್ತೆ.
1 ಕೋಟಿ ಮೇಲೆ
ಅದೆಲ್ಲ ಆದ್ಮೇಲೆ ಮತ್ತೆ ಅದೇ ತರ ಮತ್ತೆ ಮತ್ತೆ ಪದೇ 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 ಮಾಡ್ತಾನೆ ಇದ್ರು. ನಾವು ಪೊಲೀಸವರಿಗೆಲ್ಲ ಕಂಪ್ಲೇಂಟ್ ಮಾಡಿದ್ವಿ, SP ಆಫೀಸಿಗೆ ಹೋಗಿದ್ವಿ. SP ಆಫೀಸಿಗೆ ಹೇಳಿದ್ರೆ ಅವರು ಅರಸೀಕೆರೆ DYSP ಗೆ ಇನ್ಚಾರ್ಜ್ ಕೊಟ್ರು, ಹೋಗ್ಬಿಟ್ಟು ಏನು ಅಂತ ವಿಚಾರಣೆ ಮಾಡಿ. ಆದ್ರೆ ಅರಸೀಕೆರೆ DYSP ಕೂಡ ಏನು ಬಂದು ಎನ್ಕ್ವೈರಿ ಆಗ್ಲಿ ಏನು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಅದಾದ್ಮೇಲೂ ಮತ್ತೆ ನಮ್ಗೆ ಕೋರ್ಟ್ ಇಂದ ಮತ್ತೆ ಆರ್ಡರ್ ಆಗಿತ್ತು. ಯಾವ ತರ ಅಂದ್ರೆ, ನೀವು ಏನು ಆ ಕಾಫಿನ ಟಚ್ ಮಾಡಬಾರ್ದು, ಮತ್ತೆ ಆಪೋಸಿಟ್ ಇರೋರು ಯಾರು ಕಾಫಿ ಟಚ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ, ಅದು ಹೆಂಗಿದೆ ಯಥಾಸ್ಥಿತಿ ಹಂಗೆ ಇರ್ಬೇಕು ಅಂತ ಆರ್ಡರ್ ಕೊಟ್ಟಿದ್ರು. ಆ ಕೊಟ್ಟಿ 12ನೇ ತಾರೀಕು ಅಂದ್ರೆ ನಿನ್ನೆ ನಮಗೆ ಕೋರ್ಟ್ ಇತ್ತು, ಹಿಯರಿಂಗ್ ಇತ್ತು. ಅದಿದ್ರು ಕೂಡ ನಮ್ಮ ಚಿಕ್ಕಪ್ಪ ಅವ್ರು ಏನ್ ಮಾಡಿದ್ರು, ಮೊನ್ನೆ ಒಂದ್ 50 ಜನ ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಲೀಡರ್ಗಳನ್ನ ಕರ್ಕೊಂಡು ಮನೆ ಹತ್ರ ಬಂದ್ಬಿಟ್ಟು, ಮನೆ ಹತ್ರ ಬಂದು ಏಕಾಏಕಿ ಎಲ್ಲರನ್ನು ಹೊಡೆದಿ, ಮನೆ ಹತ್ರ ಇಟ್ಟಿದ್ದು 963 ಚೀಲ ಪೂರ್ತಿನ ಲೋಡ್ ಮಾಡ್ಕೊಂಡು ತಗೊಂಡೋದ್ರು.
ಅವ್ರು ಯಾರು ರೈತರುಗಳಲ್ಲ, ರೈತರುಗಳಂತ ಹೇಳ್ಕೊಂಡ್ ಬಂದ್ಬಿಟ್ಟು ಅವ್ರು ಪುಡಿ ರೌಡಿಗಳು, ಫೇಕ್ ಬಿಲ್ ತಗೊಂಡ್ ಬಂದು ರೌಡಿಗಳು ಬಂದಿದ್ರು.
ರೈತರುಗಳ ತರ ಹೇಳ್ಕೊಂಡು ಫೇಕ್ ಬಿಲ್ಗಳು ತಗೊಂಡ್ಬಿಟ್ಟು ರೌಡಿಗಳನ್ನೆಲ್ಲ ಕರ್ಕೊಂಡ್ಬಂದು ಮನೆ ಮುಂದೆ ಹೊಡೆದಿ, ನಮ್ಮ ಅಜ್ಜಿಗೆಲ್ಲ ಹೊಡೆದಿದ್ದಾರೆ, ಕಣ್ಣಿಗೆಲ್ಲ ಏಟಾಗಿದೆ.
ಎಲ್ಲರೂ ಕೈಗೆಲ್ಲ ಗಾಯ ಮಾಡಿದ್ದಾರೆ.
ಬಂದು ಹೊಡೆದು ಕಣ್ಣಿಗೆಲ್ಲ ಏಟ್ ಮಾಡಿದ್ದಾರೆ. ಈ ತರ ಹೊಡೆದಿದ್ದಾರೆ ನಮಗೆ. ಮನೇಲಿರೋ ದುಡ್ಡು ಕತ್ಕೊಂಡು ಹೋಗಿದ್ದಾರೆ, ಚಿನ್ನ ಕತ್ಕೊಂಡು ಹೋಗಿದ್ದಾರೆ ಅಂತ ನಮ್ಮ ಮೇಲೆ ವಾಪಸ್ ಕಂಪ್ಲೇಂಟ್ ಮಾಡ್ತಿದ್ದಾರೆ. ನಮಗೆ ಮೊನ್ನೆ ಅವತ್ತು ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಮಾಡ್ಕೊಂಡು ಎಲ್ಲ ಡಿಸ್ಚಾರ್ಜ್ ಮಾಡ್ಕೊಂಡು
ನೀವು ಕಂಪ್ಲೇಂಟ್ ಇದು 960 ಕಂಪ್ಲೇಂಟ್ ಆಯ್ತಾ? ಇದು ಕಳವಾಗಿದೆ ಅಂತ ಕಂಪ್ಲೇಂಟ್
ಮಾಡಿದ್ವಿ, FIR ಮಾಡಿದ್ವಿ.
ಅದು FIR ಆಗಿದೆ.
ಅದೊಂದು FIR.
FIR ಆಗಿದೆ, FIR ಆಗಿದೆ. ಏನು ಗಾಡಿಗಳು ಯಾವ್ದು ಸೀಸ್ ಮಾಡಿಲ್ಲ. ಒಂದ್ ಐದಾರು ಗಾಡಿಗಳು ಬಂದ್ಬಿಟ್ಟು ತುಂಬ್ಕೊಂಡು ಹೋಗಿದ್ದಾರೆ. ಗಾಡಿಗಳು ಯಾವ್ದು ಸೀಸ್ ಮಾಡಿಲ್ಲ.
ಅವ್ರ ಮೇಲೂ ಯಾವುದೇ ಆಕ್ಷನ್
ಅವ್ರು ಬಂದು
ಅವ್ರು ಬಂದು ತುಂಬ್ಕೊಂಡು ಹೋಗಿದ್ದಾರೆ. 50 ಜನ ಬಂದಿದ್ರು. ಅವ್ರು ನಮ್ಮ ಚಿಕ್ಕಪ್ಪನೇ ಕರ್ಸಿರೋದು.
ಅವರೇ ಕರ್ಸಿ.
ಒಂದ್ 50 ಜನ ಬಂದು ಎಲ್ಲ ಕಾಂಗ್ರೆಸ್ ಲೀಡರ್ ಅಂತ ಹೇಳ್ತಿದ್ರು.
ಏನ್ ನೆಕ್ಸ್ಟ್ ಏನ್ ನೀವು
ನ್ಯಾಯ ಸಿಗ್ಬೇಕು ನಮಗೆ. ಏನ್ ಮಾಡ್ಬೇಕು, ವಿಷ ಕುಡಿಯೋ ಪರಿಸ್ಥಿತಿ ಬಂದಿದೆ ನಮಗೆ. 1.5 ಕೋಟಿ ಲಾಸ್ ಆಗಿದೆ. 1.5 ಕೋಟಿ ನಾನು ಇವಾಗ ಏನ್ ಮಾಡೋ, 1.5 ಕೋಟಿ ದುಡ್ಡು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ. ಹಾ, ಪೇಮೆಂಟ್ ಮಾಡಿದೆ.
ಎಲ್ಲೆಲ್ಲಿ ಪರ್ಚೇಸ್ ಮಾಡಿ?
ಎತ್ತೂರು, ಕಾಗೇನೆರೆ, ಕೂಡ್ ರಸ್ತೆ, ಉಂಗ್ರಾಳ ಆ ಭಾಗದಲ್ಲಿ ಪರ್ಚೇಸ್ ಮಾಡಿರೋ ಬಿಲ್ಲು ಡೀಟೇಲ್ಸ್ ಪ್ರತಿಯೊಂದಿದೆ ನಂದು. ಈ ವರ್ಷ 10 ಕೋಟಿ ಟ್ರಾನ್ಸಾಕ್ಷನ್ ಆಗಿದೆ. ಲಾಸ್ಟ್ ಇಯರ್ 8.5 ಕೋಟಿ ಟ್ರಾನ್ಸಾಕ್ಷನ್ ಆಗಿದೆ. IT returns ಆಗಿದೆ, ಆಡಿಟಿಂಗ್ ಇದೆ, ಆಡಿಟಿಂಗ್ ರಿಪೋರ್ಟ್ಸ್ ಇದೆ.
ಅದು ಲೈಸೆನ್ಸ್ ಎಲ್ಲ ಇದೆ.
ಪ್ರತಿಯೊಂದು ಲೋಕಲ್ ಲೈಸೆನ್ಸ್ ಕೂಡ ಇದೆ ನನ್ನ ಹತ್ರ.
ಈಗ ಅದೆಲ್ಲ ಕೋರ್ಟ್ ಸಬ್ಮಿಟ್ ಮಾಡಿ.
ಕೋರ್ಟಿಗೆ ಸಬ್ಮಿಟ್ ಮಾಡಿ, ಬೇಕಾದ್ರೆ ಚೆಕ್ ಮಾಡಿ ಡಾಕ್ಯುಮೆಂಟ್ಸ್ ಇಲ್ಲೇ ಒಂದ್ಸತಿ.
ಕೋರ್ಟಲ್ಲಿ ಯಾವ ಕೇಸ್ ಆಸ್ತಿ ವಿಚಾರ?
ಆಸ್ತಿ ವಿಚಾರ ನಡೀತಿದೆ, ಮತ್ತೆ ಇದ್ರದ್ದು ಕಾಫಿ ವಿಚಾರನೂ ನಡೀತಿದೆ.
ಆಸ್ತಿ ವಿಚಾರಕ್ಕೆ ನೀವು ಹಾಕಿಲ್ಲ, ಅವ್ರು ಹಾಕಿಲ್ಲ.
ನಾವೇ ಹಾಕಿರೋದು. ಅಂದ್ರೆ ಅವ್ರು ಸ್ವಲ್ಪ ಜಾಸ್ತಿ ತಗೊಂಡಿದ್ದಾರೆ. ಅವ್ರು ಜಾಸ್ತಿ ತಗೊಂಡಿದ್ದಾರೆ, ಅವ್ರು ಜಾಸ್ತಿ ತಗೊಂಡಿದ್ದಾರೆ.
ಅದರಲ್ಲಿ ನಿಮ್ಗೆ ಬರ್ಬೇಕು.
ಬರ್ಬೇಕು, ಪಾಲ್ ಹಾಕ್ಬೇಕು ಅಂತ ಅವ್ರು. ಹಾ, ಟೋಟಲಿ 8 ಎಕರೆ ಇದೆ.
ಅದು ನಾಲ್ಕು ಜನ ಹೆಸರಲ್ಲೈತೆ.
ಟೋಟಲ್ 8 ಎಕರೆ ಇದೆ. ಮನೆ ಇದೆ, ಸೈಟ್ಗಳಿದಾವೆ, ಮತ್ತೆ ವೆಹಿಕಲ್ಗಳಿದೆ. ಅದೆಲ್ಲ ಇದ್ರು ನಮಗೆ ಬರೀ 1 ಎಕರೆ ತೋಟ ಬಿಟ್ಟಿದ್ದಾರೆ. ಅವರು ಸೆಪರೇಟ್ 2 ಎಕರೆ ನಂದು ಅಂತ ಮಾತ್ರ ಮಾಡ್ಕೊಂಡಿದೀನಿ ಅಂತ ಹೇಳ್ತಿದ್ದಾರೆ. ಆದ್ರೆ ಆ ತರ ಇಲ್ಲ, 8 ಎಕರೆ ಇದೆ. ಅದು ಪಿತ್ರಾರ್ಜಿತ ಆಸ್ತಿ, ನಮ್ಮ ಅಜ್ಜನ ಕಡೆಯಿಂದ ಬಂದಿರೋದು. ಅದೇನೋ ಡಿವೈಡ್ ಆಗಿಲ್ಲ. ಅವ್ರಿಗೆ ಇಷ್ಟ ಬಂದಂಗ ಅವ್ರು ಮಾಡ್ತಾರೆ. ಇದೆ ಇದೆ, ಕಾಫಿ ತೋಟ ಎಲ್ಲ ಕಾಫಿ ತೋಟನೇ. ಅವರು ಆ ತರ ಅಂತ ಅವರು ಹಂಗ್ ಮಾಡ್ತಿದ್ದಾರೆ. ನಾನ್ ಮಾಡ್ತಿದ್ದೆ. ಚಿಕ್ಕಪ್ಪ, ಅತ್ತೆ, ನಮ್ಮಪ್ಪ, ಮೂರ್ ಜನ. ಮೂರ್ ಜನ. ಇವರು ನಮ್ಮ ಅಜ್ಜಿ ಇವ್ರಿಗೆ. FIR ಆದ ತಕ್ಷಣ ನಮ್ದು ಒಂದ್ FIR ಮಾಡ್ತಾರೆ. ನಮ್ಮೇಲೆ ಕೌಂಟರ್ FIR, ಮೂರ್ FIR ಮಾಡಿದ್ದಾರೆ ಒಂದೇ ದಿನದಲ್ಲಿ ನಮ್ಮ ಮೇಲೆ, ಆಪೋಸಿಟ್ ಮಾಡಿರೋದು.
ದೂರ ಚಿಕ್ಕಪ್ಪನ ಮೇಲೆ ಪೊಲೀಸ್
ಹಾ?
ಇವಾಗ ನೀವು ಇಲ್ಲಿ ಬಂದು ಹೇಳ್ತಾ ಇರೋದು ದೂರ ಚಿಕ್ಕಪ್ಪನ ಮೇಲೆ ಪೊಲೀಸ್.
ಪೊಲೀಸ್ ಅವ್ರ ಮೇಲೆ. ಪೊಲೀಸ್ ಅವ್ರು ಯಾವುದೇ ರೀತಿ ಆಕ್ಷನ್ ತಗೊಂತಿಲ್ಲ. ನಾವ್ ಎಷ್ಟು ಏನ್ ಮಾಡಿದ್ರು ನಮ್ಮ ಮೇಲೆ ವಾಪಸ್ ವಾಪಸ್ ಫೇಕ್ FIR ಮಾಡಿಸ್ತಿದ್ದಾರೆ ಹೊರತು ನಮ್ಮ ಮೇಲೆ ನಾವು ಕೊಟ್ಟಿರೋ ಕಂಪ್ಲೇಂಟ್ ಗೆ ಯಾವುದೇ ರೀತಿ ಆಕ್ಷನ್ ತಗೊಂಡಿಲ್ಲ.
ಅವ್ರು ಕೊಡೋ ಎಲ್ಲಾ ಫೇಕ್ ಕೇಸ್ಗಳಿಗೆಲ್ಲ ಅವ್ರು FIR ಮಾಡ್ತಾರೆ. ಒಂದು ಎಂಕ್ವೈರಿ ಕೂಡ ಸಹ ಮಾಡಲ್ಲ.
ಕಡಿಗಲ್ ಕೃಷ್ಣೇಗೌಡ ಅಂತ ಅವರು ಕಾಂಗ್ರೆಸ್ ಲೀಡರ್, ಕಾಂಗ್ರೆಸ್ ಲೀಡರ್ ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆ ತಿರ್ಗಾಡ್ತಿದ್ದಾರೆ. ಇದಕ್ಕೆ ಮೇನ್ ರೀಸನ್ ಅಂದ್ರೆ ಯಸಳೂರು ಸ್ಟೇಷನ್ ಶ್ರೀನಿವಾಸ್ SI ಅಂತ ಅವರೇನೆ ಮೇನ್. ನಮ್ ಕರೆದು ಒಂದಿನ ವಿಚಾರಣೆ ಮಾಡಿ ಏನಂತ, ಫಸ್ಟ್ನೇ ದಿನ ಕಳ್ತನ ಆದಾಗ್ಲೇ ಕಂಪ್ಲೇಂಟ್ ಕೊಟ್ಟಾಗ ಕರ್ಸಿ ವಿಚಾರಣೆ ಮಾಡಿ ಏನು ಅಂತ ಅವತ್ತೇ ಎಲ್ಲ ಆಕ್ಷನ್ ತಗೊಂಡಿದ್ರೆ ಇಷ್ಟು ಆಗ್ತಿರ್ಲಿಲ್ಲ ನಮ್ಗೆ. ಇವಾಗ ಹತ್ತತ್ರ 1.5 ಕೋಟಿ ಲಾಸ್ ಆಗಿದೆ. ಕಾಫಿನೇ ಇಲ್ಲ ಮನೆ ಹತ್ರ, ಒಂದೇ ಒಂದ್ ಚೀಲ ಕಾಫಿ ಇದೆ, ಎಲ್ಲ ತುಂಬ್ಕೊಂಡು ಹೋಗಿದ್ದಾರೆ.
ಒಂದು ಕಾಳು ಕಾಫಿ ಕೂಡ ಇಲ್ಲ ನಮಗೆ.
ಸುಮಾರು 1.5 ಕೋಟಿ ಲಾಸ್ ಆಗಿದೆ. ಯಾರು ಕೇಳಿದ್ರು ಏನ್, ಸ್ಟೇಷನ್ ಹೋದ್ರೆ ಅವ್ರು ಜಸ್ಟ್ ಕಂಪ್ಲೇಂಟ್ ಕೊಡಿ ಅಂತಾರೆ, FIR ಮಾಡ್ತಾರೆ. FIR ಆದ್ಮೇಲೆ ಅವ್ರು ಏನು ಇನ್ವೆಸ್ಟಿಗೇಷನ್ ಮಾಡಲ್ಲ. ಹಾ, SP ಅವ್ರನ್ನ ಒಂದ್ಸತಿ ಭೇಟಿ ಮಾಡಿ ಹೇಳಿದ್ವಿ, ಈ ತರ ಆಗ್ತಿದೆ, ಈ ತರ ಮಾಡಿದ್ದಾರೆ ಅಂತ. ಅವರು ಅರಸೀಕೆರೆ DYSP incharge ಕೊಟ್ರು. ಅವರು ಯಾವ್ದೇ ರೀತಿ ಅವರು ಕೂಡ ಏನು ಮಾಡಿಲ್ಲ. ಎನ್ಕ್ವೈರಿ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿದ್ರು. DYSP ಕೂಡ ಮೀಟ್ ಮಾಡಿ ಬಂದ್ವಿ ನಾವು ಅರಸೀಕೆರೆ ಹೋಗ್ಬಿಟ್ಟು. ಅಲ್ಲಿನೂ ಅವರು ಏನು ಯಾವ್ದೇ ರೀತಿ ಆಕ್ಷನ್ ತಗೊಂಡಿಲ್ಲ. ಕಾಂಗ್ರೆಸ್ ಲೀಡರ್ಗಳು ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆ ಓಡಾಡ್ಕೊಂಡು ಅವರಿಗೂ ಹೇಳಿದ್ವಿ, ಅವ್ರು ಯಾವ್ದೇ ರೀತಿ ಆಕ್ಷನ್ ತಗೊಂಡಿಲ್ಲ. ಅದು ಸಕಲೇಶ್ಪುರ DYSP ಅಂದ್ರೆ ಫಸ್ಟ್ ಡೇ ಒಂದ್ಸತಿ ತುಂಬ್ಕೊಂಡು ಹೋಗಿ ತಗೊಂಡೋದ್ರು. ಅವರಿಗೂ ಕಂಪ್ಲೇಂಟ್ ಮಾಡಿದ್ವಿ. ಅವ್ರು ಯಾವ್ದೇ ರೀತಿ ಆಕ್ಷನ್ ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು SP ಹತ್ರ ಹೋದಾಗ SP ಇವರೆಲ್ಲರ ಮೇಲೂ ಎನ್ಕ್ವೈರಿ ಹಾಕಿದ್ರು. ಅರಸೀಕೆರೆ DYSP enquiry ಮಾಡ್ಬಿಟ್ಟು ಏನಾಗಿದೆ ರಿಪೋರ್ಟ್ ಕೊಡಿ ಅಂತ ಹೇಳಿದ್ರು. ಬಟ್ ಅವರು ಏನು ಮಾಡಿಲ್ಲ, ಅವರು ಯಾವ್ದೇ ರೀತಿ ಆಕ್ಷನ್ ತಗೊಂಡಿಲ್ಲ. ನಮ್ದು ಎಲ್ಲಾ ಲೀಗಲ್ ಆಗಿದೆ, ಡಾಕ್ಯುಮೆಂಟ್ಸ್ ಇದೆ, ಪರ್ಚೇಸ್ ಬಿಲ್ ಇದೆ, ಸೇಲ್ಸ್ ಇದೆ, ಪ್ರತಿಯೊಂದು A to Z. ನನಗೆ ಇವಾಗ 21 ವರ್ಷ.
ಕೋರ್ಟಿಗೆಲ್ಲ ಹೇಳಿದ್ವಿ, ಅದು ಕೋರ್ಟ್ ನಡೀತಿದೆ. ಆದ್ರೂ ನಮ್ ನಮ್ಮ ಕೊಟ್ಟಿರೋ ಕಂಪ್ಲೇಂಟ್ಗಳಿಗೆ ಯಾವುದೇ ರೀತಿ ಅದಾಗಿ ಎಲ್ಲ ಆದ್ಮೇಲೂ ನಾವು ಆಸ್ಪತ್ರೆಯಿಂದ ನೆಕ್ಸ್ಟ್ ಡೇ
ಈಗ ನೀವು ಕಾಫಿ ವ್ಯಾಪಾರಕ್ಕೆ ತೊಂದರೆ ಕೊಡಬಾರ್ದು ಅಂತ ನಿಮ್ಗೆ
ಹಾ ಆಗಿದೆ, ಆ ಕೋರ್ಟ್ ಇದು ಆರ್ಡರ್ ಇದೆ.
ಬಂದು ಈಗ ಪೊಲೀಸ್ ಗಮನಕ್ಕೆಲ್ಲ ತಂದಿದ್ದೀರಾ.
ಹಾ, ತಂದಿದೀವಿ.
ಆದ್ರೂ ಕೂಡ ನಿಮ್ಗೆ ಏನು ಇತ್ಯರ್ಥ ಆಗಿಲ್ಲ ಮತ್ತು ನಿಮ್ಗೆ ತೊಂದರೆ ತಪ್ಪಿಲ್ಲ ಅಂತ ಆದಾಗ ನೀವು ಮತ್ತೊಮ್ಮೆ ಕೋರ್ಟ್ ನಮ್ಗೆ ಕರ್ಬಾರ್ದು.
ಹಾ. ಕೋರ್ಟಿಗೆ ಹೇಳಿದೀವಿ. ಇವತ್ತು ನಿನ್ನೆನೂ ಮತ್ತೆ ಕರ್ಸಿದ್ದಾರೆ, ಕರ್ಸಿ ಶುಕ್ರವಾರ ಡೇಟ್ ಕೊಟ್ಟಿದ್ದಾರೆ. ಪೊಲೀಸರು ಕೂಡ ಯಾವುದೇ ರೀತಿ ಆಕ್ಷನ್ ತಗೊಂತಿಲ್ಲ. ಇವಾಗ ಒಬ್ರು ನಮ್ದು ಒಂದು FIR, ನಮ್ದು 14ನೇ ತಾರೀಕು ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ, ಅದಕ್ಕೆ ಬರೀ NC ಕೊಟ್ರು. ಅದ್ರ ನೆಕ್ಸ್ಟ್ ಡೇನೆ ಅವರು ತುಂಬ್ಕೊಂಡು ತಗೊಂಡು, ನಾವು ನಮ್ ಕಾಫಿ ಅಂತ ನಾವು ತುಂಬಾ ಟ್ರೈ ಮಾಡಿದ್ವಿ, ತುಂಬ್ತಾ ಇದ್ವಿ, ತುಂಬ್ಕೊಂಡು ಮಾರೋಣ ಅಂತ ಹೊರಟಿದ್ವಿ. ಅವಾಗ SI ಮತ್ತೆ circle inspector Niranjan, Sakleshpur circle inspector, DYSP ಇವರೆಲ್ಲ ಬಂದ್ಬಿಟ್ಟು ಒಂದು ರಿಸರ್ವ್ ಕರ್ಸ್ಬಿಟ್ಟು ನಮ್ ಕಾಫಿನ ಮತ್ತೆ ಎಲ್ಲ ಖಾಲಿ ಮಾಡಿಸಿ ಗಾಡಿ ಸೀಸ್ ಮಾಡಿ ನಮಗೆ ನಮ್ಮ ಮೇಲೆ FIR ಮಾಡಿದ್ರು. ನಮ್ದೇ ಕಾಫಿ ಆಗಿದ್ರು ನಮ್ಮ ಮೇಲೆ, ನಮ್ಮ ಹತ್ರ ಆರ್ಡರ್ ಇದೆ, ಪ್ರತಿಯೊಂದು ಇದೆ, ಲೀಗಲ್ ಆಗಿದೆ, ಡಾಕ್ಯುಮೆಂಟ್ಸ್ ಇದೆ. ಆ ತರ ಇದ್ರು ನಮ್ಮ ಮೇಲೆ FIR ಮಾಡ್ಬಿಟ್ಟು ನಮ್ಮನ್ನ ಒಳಗಡೆ ಹಾಕಿದ್ರು, ಗಾಡಿ ಸೀಸ್ ಮಾಡಿದ್ರು. ನಾವು ಅವ್ರು ಕೊಟ್ಟಿರೋ ಕಾಫಿ ತೋಟ, ನಾವು ಟ್ರೇಡರ್, ನಾನು ಬಿಸ್ನೆಸ್ ಮಾಡ್ತೀನಿ. ಕಾಫಿನ ನಾವು ಪ್ಲಾಂಟರ್ಸ್ ಇಂದ ಪರ್ಚೇಸ್ ಮಾಡಿ ತಂದಿಟ್ಟಿದ್ದೀನಿ ಮನೆ ಹತ್ರ.
ಆಸ್ತಿ ವಿವಾದ ಇದೆ.
ಆ ಆಸ್ತಿನೂ ಇದೆ, ಅದು ನಾವು ಸಿವಿಲ್ ಕೋರ್ಟ್ ಹಾಕಿದ್ವಿ. ನಮ್ಮ ಚಿಕ್ಕಪ್ಪ ನನ್ನ ಮೇಲೆ ಇವಾಗ ಆ ತರ ಮಾಡಿಸ್ತಾರೆ.
ಆಸ್ತಿ ಬೇರೆ, ಕಾಫಿ ಬಿಸ್ನೆಸ್ ಬೇರೆ.
ಆ ಬಿಸ್ನೆಸ್ ಬೇರೆ. ನಾವು ಸಿವಿಲ್ ಕೇಸ್ ಹಾಕಿರೋದಕ್ಕೆ ನಮ್ಮ ಚಿಕ್ಕಪ್ಪ ನಮಗೆ ಈ ತರ ಮಾಡಿಸ್ತಾರೆ. ಕಾಫಿ ತೋಟ ಹತ್ತತ್ರ ಒಂದ್ 8 ಎಕರೆ ಇದೆ. ಹಾ, ಪಿತ್ರಾರ್ಜಿತ.
ಆಸ್ತಿ ವಿಚಾರಕ್ಕೂ ನೀವು ಪರ್ಚೇಸ್ ಮಾಡಿರೋ ಕಾಫಿ ತೋಟ.
ನಮ್ ಚಿಕ್ಕಪ್ಪ ಈ ತರ ಮಾಡಿಸ್ತಿರೋದು ಅಂದ್ರೆ ನಮ್ಮ ಚಿಕ್ಕಪ್ಪ ಅವರಿಗೆ.
ನೀವು ಪ್ಲಾಂಟರ್ಸ್ಗಳಿಗೆಲ್ಲ ದುಡ್ಡು ಕೊಟ್ಟು ಕಾಫಿ ಅದಕ್ಕೆ ತಕ್ಕಂತ ದಾಖಲಾತಿ ನಿಮ್ಗೆ ಅಷ್ಟಾದಾಗ್ಲೂ ಕೂಡ ಪೊಲೀಸರು ನಿಂತು ಅದನ್ನ ಸೀಸ್ ಮಾಡಿಸಿ ನಿಮ್ಮ ಮೇಲೆ FIR ಹಾಕ್ತಾರೆ.
ಹಾ, ಮಾಡಿದ್ವಿ. ಹಾ, ಇದೆ ಇದೆ.
ಏನು ಕಳ್ಳ ರೂಟಲ್ಲಿ ಬಿಸ್ನೆಸ್ ಆ ಥರ ಮಾಡ್ತಾ ಇದ್ದಾರೆ.
ಆ ತರ ಏನ್ ಮಾಡ್ತೇವೆ ನಮ್
ಈಗ ಅವ್ರಿಗೆ ನೀವು ಮತ್ತೆ ಅವ್ರಿಗೊಂದು ನಿಖರವಾದ ಕಾರಣ ಬೇಕು. ಏನು ವ್ಯಾಪಾರ ವಹಿವಾಟು ಮಾಡ್ತಾರೆ, ಸಂಬಂಧಪಟ್ಟಿದ್ದ ಪುರಾವೆ ನಿಮ್ಮ ಹತ್ರ ಇದೆಯಲ್ವಾ?
A to Z ಎಲ್ಲ ಇದೆ.
ಇದ್ರೂ ಕೂಡ ಮತ್ತೆ ಯಾಕೆ ಅವ್ರು ನಿಮ್ಮ ಮೇಲೆ FIR ಮಾಡ್ತಾರೆ?
ಗೊತ್ತಿಲ್ಲ, ಅದೇ ನಮಗೆ ಗೊತ್ತಾಗ್ತಿಲ್ಲ. ನಮ್ಮ ಮೇಲೆ ನಮ್ಮ ಹತ್ರ CCTV footages ಪ್ರತಿಯೊಂದು ಎಲ್ಲ ಇದೆ ನಮ್ಮ ಹತ್ರ. ಆದ್ರೂ ಅವ್ರು ಕೇಳ್ತಾನೆ ಇಲ್ಲ, ನಮ್ಮ ಹತ್ರ ಏನು ಎನ್ಕ್ವೈರಿನೇ ಮಾಡ್ತಿಲ್ಲ.
ಆಪೋಸಿಟ್ ಪಾರ್ಟಿ ಅವ್ರು ಹೇಳ್ತಾ ಇರೋದು ಅದು ನಮ್ ಕಾಫಿ ಅಂತ ಅವ್ರು ಹೇಳ್ತಾರೆ.
ಅಲ್ಲ, ಏನು ನಿಮ್ಗೆ ರಾಜಕೀಯ ಅಂತ ಹೇಳ್ತಾರಾ?
ರಾಜಕೀಯ ಕಾಂಗ್ರೆಸ್ ಲೀಡರ್ಗಳೆಲ್ಲ ಸೇರ್ಕೊಂಡು, ಮತ್ತೆ ಮೊನ್ನೆ ನಮ್ಮ ಮನೆಯಲ್ಲಿ ಬಂದು ಜಗಳ ಮಾಡಿದಾಗ ಅವರೇ ಕಾಂಗ್ರೆಸ್ ಲೀಡರ್ ಕಡಿಗಲ್ ಕೃಷ್ಣಣ್ಣ ಅಂತ ಅವರು ಕಾಂಗ್ರೆಸ್ ಲೀಡರ್, ಅವ್ರು ಬಂದ್ಬಿಟ್ಟು 30 ಲಕ್ಷ ಕೊಟ್ಟಿದ್ದಾನೆ, ನಾನು ಡೀಲ್ ಮಾಡ್ಕೊಟ್ರೆ 30 ಲಕ್ಷ ಕೊಡ್ತೀನಿ ಅಂತ ಹೇಳಿದಾರೆ ಅಂತ ನಮ್ಮ ಮನೆಯಲ್ಲಿ ಎಲ್ರಿಗೂ ಹೇಳ್ಬಿಟ್ಟು ಊರವ್ರಿಗೂ ಎಲ್ಲ ಈ ತರನೇ ಹೇಳಿದ್ದಾರೆ, ಹೇಳ್ಬಿಟ್ಟು ಹೋಗಿದ್ದಾರೆ.
ಆ ರಾಜಕೀಯ ಅಂತ ಹೇಳಿ
ಒಂದ್ 50 ಜನ ಬಂದಿದ್ರು ಮನೆಯೆಲ್ಲ ಹೊಡೆದಿ.
ನಮ್ಮ ಅಮ್ಮಗೆಲ್ಲ ಹೊಡ್ಬಿಟ್ಟು ಹೋಗಿದ್ದಾರೆ.
ದುಡ್ಡು ಕೊಡಿ, ಖರ್ಚು ಮಾಡ್ಬಿಟ್ಟು ಪರ್ಚೇಸ್ ಮಾಡಿರ್ತೀರ.
ಹಾ.
ನಿಮ್ ಪರ್ಚೇಸ್ ಮಾಡಿರೋದು ನಿಮ್ ಚಿಕ್ಕಪ್ಪ ಯಾಕೆ ಕರ್ಕೊಂಡು ಹೋಗ್ತಾರೆ?
ಅದೇ ನಮಿಗೂ ಗೊತ್ತಾಗ್ತಿಲ್ಲ. ಅವ್ರು ನಮ್ದು ನಮ್ದು ಅಂತ ಹೇಳ್ಬಿಟ್ಟು ಎಲ್ಲ.
ನಮ್ದು ಅಂತ ಅವ್ರು ಹೇಳ್ತಾರೆ.
ನಮ್ಮನೆ ಬೇಕು ಮಾಡಿ ನೀವು.
ನಾವು ಕ್ಲೈಮ್ ಮಾಡಕ್
ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಕೂಡ ಏನಿಲ್ಲ, ಜಸ್ಟ್.
ನೀವು ಚಿಕ್ಕಪ್ಪನ ಕಾಫಿ ತೋಟ
900 ಕಿಲೋ ಕಾಫಿ ಐತಿ.
ಹಾ,
ಚಿಕ್ಕಪ್ಪನ ಕಾಫಿ ತೋಟ ಇರ್ತೀವಿ.
ಅವ್ರ ಹತ್ರನೂ ಇದೆ, ಒಂದ್ 2 ಎಕರೆ ಇದೆ.
2 ಎಕರೆಯಲ್ಲಿ.